ಕಳೆದ ಒಂದೆರಡು ವಾರಗಳಿಂದ ಹಾಸನದಲ್ಲಿ ನಗರಸಭಾ ಅಧಿಕಾರಿಗಳು ಬಹಳ ಅಲರ್ಟ್ ಆಗಿಬಿಟ್ಟಿದ್ದಾರೆ. ಕಳೆದ ಒಂದೆರಡು ವಾರಗಳಿಂದಲೂ ಕೂಡ ಫುಡ್ ಕೋರ್ಟ್ಗಳು ಸೇರಿದಂತೆ ವಿವಿಧೆಡೆ ದಾಳಿಯನ್ನು ನಡೆಸ್ತಾ ಇದ್ದಾರೆ. ಮೇಯರ್ ಆಗಿರ್ತಕ್ಕಂಥ ಹೇಮಲತಾ ಕಮಲ್ ಕುಮಾರ್ ಅವರ ನೇತೃತ್ವದಲ್ಲಿ ಹಾಸನದ ಎಂ ಜಿ ರಸ್ತೆಯಲ್ಲಿರ್ತಕ್ಕಂಥ ಫುಡ್ ಕೋರ್ಟ್ ಆಗಿರಬಹುದು, ಮೊನ್ನೆ ಮೊನ್ನೆ ಅಷ್ಟೇ ಸಹ್ಯಾದ್ರಿ ಸರ್ಕಲ್ನಲ್ಲಿ ಇರ್ತಕ್ಕಂಥ ಫುಡ್ ಕೋರ್ಟ್ಗಳ ಮೇಲೆ ದಾಳಿ ಮಾಡಿದರು. ಇವತ್ತು ಆ ಭಾಗ ಮುಂದುವರೆದಿದೆ, ಕಾರ್ಯಾಚರಣೆಯ ಭಾಗ ಮುಂದುವರೆದಿರ್ತಕ್ಕಂಥದ್ದು. ಸಹ್ಯಾದ್ರಿ ಚಿತ್ರಮಂದಿರದ ಮುಂಭಾಗ ಇರ್ತಕ್ಕಂಥ ಫುಡ್ ಕೋರ್ಟ್ ಅಂತ ಅಂದರೆ ಕಲಾಭವನದ ಮುಂಭಾಗ ಏನಿದೆ ಆ ಜಾಗದಲ್ಲಿ ಫುಡ್ ಕೋರ್ಟ್ಗೆ ಮೀಸಲಿಡಿಸಿದಂಥ ಜಾಗದಲ್ಲಿ ಹಣ್ಣಿನ ವ್ಯಾಪಾರಿಗಳು ಮತ್ತು ಈ ಕಬ್ಬಿನ ಹಾಲು ಮಾರ್ತಕ್ಕಂಥವ್ರು ಇವರೆಲ್ಲರೂ ಕೂಡ ಅವರದೇ ಆದಂಥ ಒಂದು ಸ್ಟಾಲ್ಗಳನ್ನು ಹಾಕೊಂಡ್ಬಿಟ್ಟಿದ್ರು. ಅಂತ ಅಂದರೆ ಒಂದು ಫುಡ್ ಕೋರ್ಟ್ ಅಂತ ಅಂದರೆ ಅದಕ್ಕೆ ತನ್ನದೇ ಆದಂಥ ಒಂದು ರೂಪುರೇಷೆ ಮಾಡಿಕೊಂಡು ಮಾಡಿ ಮಾಡಲಾಗಿತ್ತು ಈ ಹಿಂದೆ. ಎಲ್ಲರಿಗೂ ಕೂಡ ಒಂದೇ ಸಮನಾದಂತಹ ಒಂದು ವ್ಯಾಪಾರ ಮಾಡಲಿಕ್ಕೆ ಅದೇನು ಸ್ಟೀಲ್ದು ಒಂದು ಎಕ್ವಿಪ್ಮೆಂಟ್ಗಳೆಲ್ಲನೂ ಮಾಡಿಕೊಟ್ಟಿದ್ರು. ಬಟ್ ಆದರೆ ಈ ಈ ಭಾಗ ಏನಿತ್ತು ಅಂತ ಅಂದರೆ ಕಲಾಭವನದ ಮುಂಭಾಗ ಭಾಗಗಳೇನಿತ್ತು ಅಲ್ಲಿ ಫುಡ್ ಕೋರ್ಟ್ನಲ್ಲಿ ಈ ಈ ಹಣ್ಣಿನ ವ್ಯಾಪಾರಿಗಳಾಗಿರಬಹುದು ಮತ್ತು ಈ ಎಳ್ನೀರು ಮಾರ್ತಕ್ಕಂಥವ್ರು ಆ್ಯಂಡ್ ಈ ಕಬ್ನಾಲ್ ಮಾರೋರೆಲ್ಲ ಅವ್ರದ್ದೇ ಗಾಡಿ ತೊಗೊಂಬಂದು ನಿಲ್ಲಿಸ್ಕೊಂಡು ವ್ಯಾ ವ್ಯಾಪಾರವನ್ನು ಮಾಡ್ತಾಯಿದ್ರು. ಇದರ ಬಗ್ಗೆ ಒಂದಿಷ್ಟು ದೂರು ಬಂದಿತ್ತಂತೆ. ಈ ಹಿನ್ನೆಲೆಯಲ್ಲಿ ಪಾರ್ಕ್ನ ಸೌಂದರ್ಯವನ್ನು ಕೂಡ ಇವರು ಹಾಳು ಮಾಡ್ತಾ ಇದ್ದಾರೆ. ಸಂಪೂರ್ಣ ಪಾರ್ಕನ್ನು ಕೂಡ ಹಿಂದ್ಗಡೆ ಅಂತಂಥದ್ದು ಬ್ಯಾನರ್ ಗಿನ್ನರ್ಗಳೆಲ್ಲ ಹಾಕೊಂಡು ಕ್ಲೋಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ್ಯಂಡ್ ಹಣ್ಣು ವ್ಯಾಪಾರಿಗಳು ಹಣ್ಣು ವ್ಯಾಪಾರ ಮಾಡೋದಾದರೆ ಹಣ್ಣಿನ ಮಾರುಕಟ್ಟೆಗೆಲ್ಲಿದೆ ಅಲ್ಲಿ ವ್ಯಾಪಾರ ಮಾಡಲಿ, ಇಲ್ಲಿ ಬಂದು ಯಾಕೆ ವ್ಯಾಪಾರ ಮಾಡಬೇಕು? ಆ್ಯಂಡ್ ಇದರಿಂದ ಬೇರೆಯವ್ರಿಗೆ ಅನ್ಯಾಯ ಆಗ್ತಾ ಇದೆ, ಬೇರೆ ವ್ಯಾಪಾರಸ್ಥರಿಗೆ ತೊಂದರೆ ಆಗ್ತಾ ಇದೆ ಅಂತಕ್ಕಂಥ ದೂರುಗಳನ್ನು ಕೊಟ್ಟರಂತೆ. ಈ ಹಿನ್ನೆಲೆಯಲ್ಲಿ ಇವತ್ತು ನಗರಸಭಾ ಅಧಿಕಾರಿಗಳು ಅಲ್ಲಿಗೆ ಭೇಟಿಯನ್ನು ನೀಡಿ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಮತ್ತು ಇಂಜಿನಿಯರ್ಗಳು ಇವರೆಲ್ಲರೂ ಕೂಡ ಭೇಟಿ ನೀಡಿದ್ದಾರೆ. ಇವತ್ತು ಮೇಯರ್ ಅವರು ಕಾಣಿಸ್ಕೊಳ್ಳಿಲ್ಲ, ಬಟ್ ಬೇರೆ ಅಧಿಕಾರಿಗಳೆಲ್ಲ ಭೇಟಿಯನ್ನು ನೀಡಿ ಆ ಬ್ಯಾನರ್ ಫ್ಲೆಕ್ಸ್ಗಳೇನು ಹಾಕಿದ್ರು ಅವೆಲ್ಲವನ್ನು ತೆರವುಗೊಳಿಸಿದ್ದಾರೆ. ಹಣ್ಣಿನ ಅಂಗಡಿಗಳಾಗಿರ್ಬೋದು, ಕಬ್ಬಿನಾಲಿನ ಅಂಗಡಿ ಇವೆಲ್ಲವನ್ನು ತೆರವುಗೊಳಿಸುವಂತೆ ಸೂಚನೆಯನ್ನು ಕೊಟ್ಟಿದ್ದಾರೆ.
ಜನ ಸೇರ್ಕೊಂಡ್ರೆ ಕ್ರೌಡ್ ಆಗುತ್ತೆ.
ಏನ್ ಬೇಡ ಮೇಡಮ್ ಗಿಡಮಿಲ್ಲ.
ಸುಮ್ಮನೆ ನಿಂತ್ಕೊ, ಕೈ ಹಾಕು, ಎರಡರಲ್ಲಿ ಕೆಲಸ ಆಗುತ್ತೆ. ಏನ್ ಹೆಸರು ಕೇಳೋಣ? ಕಿರಣ, ಕಿರಣ.
ಸೈಟ್ ಎಷ್ಟೋ ಚೆನ್ನಾಗಿದೆ, ಅಷ್ಟು ಗಲೀಜ್ ಮಾಡಿ ಇಟ್ಟಿದ್ದೀರ.
ನೋಡಿ, ಇವಾಗ ಚೆನ್ನಾಗಿ ಕಾಣಿಸ್ತಾ ಇಲ್ವಾ?
ಪಾರ್ಕ್ ಪಾರ್ಕ್ ನೋಡಪ್ಪ, ಚೆನ್ನಾಗಿ ಕಾಣಿಸ್ತಿಲ್ವೇನಪ್ಪ ಪಾರ್ಕ್? ಎಲ್ಲ ಪರ್ದೆ ಪರ್ದೆ ಕಟ್ಕೊತೀರ.
ಸೊಳ್ಳೆಗಳು ಎಷ್ಟಿದೆ ನೋಡಿ.
ಇಲ್ಲಮ್ಮ, ಇವಾಗ ಪಾರ್ಕಿಗೆ ಪಾರ್ಕಿಗೆ.
ಇಲ್ಲ ಬಾ. No, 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 ಬೇಡ, ಬೇಡ. ಬೇಡ. ಏನ್ ಗಲೀಜದ?
ಆಗಲ್ಲ ಆಗಲ್ಲ,
ಆ ಪಾರ್ಕ್ ಪಾರ್ಕಿನ ಬ್ಯೂಟಿನೇ ಹಾಳು ಮಾಡ್ತೀರಾ?
ತೆಗೀರಿ ಅದು.
ಎಲ್ಲ ಗಲೀಜ್ ಮಾಡ್ಕೊಂಡು. ಏ, ಬಿಡಲ್ಲ.
ತೆಗಿಯಪ್ಪ.
ಬಿಡಲ್ಲ.
ತೆಗಿ ಬಿಡು.
ಬಿಡಲ್ಲ.
ನಾವು ಬಿಡಲ್ಲ ಆಮೇಲೆ ಈಗ. ಒಳ್ಳೆ ಮಾತು ಹೇಳ್ತಿದ್ದೆ. ಇಲ್ಲ, ಬನ್ನಿ ಮುಂದಕ್ಕೆ. ಯಾಕೋ ತಗೊಳ್ಳಿ.
ನಾನು.